ಹಾಸನ ನಗರದ ಸಂತ ಜೋಸೆಫರ ಕಾಲೇಜು ಆವರಣದಲ್ಲಿ ಜುಲೈ ಹದಿನಾರರಿಂದ ಹದಿನೇಳರವರೆಗೂ ಕೌಶಲ್ಯಾಭಿವೃದ್ಧಿ ಕಾರ್ಯಾಗಾರ ಹಾಗೂ ಜುಲೈ ಹದಿನೆಂಟರಂದು ವಿವಿಧ ಕಂಪನಿಗಳ ಬೃಹತ್ ಉದ್ಯೋಗ ಮೇಳವನ್ನು ಆಯೋಜಿಸಲಾಗಿದೆ ಎಂದು ಕಾಲೇಜಿನ ಕ್ಯಾಂಪಸ್ನ ಫಾದರ್ ಓಲಿಯನ್ ಯುಗಾಸ್ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಸೋಮವಾರ ಮಾತನಾಡಿ, ಪದವಿ, ಸ್ನಾತಕೋತ್ತರ ಪದವಿ, ಐಟಿಐ ಮತ್ತು ಡಿಪ್ಲೊಮಾ ಪಾಸಾದವರು ಹಾಗೂ ಇತರೆ ಕೌಶಲ್ಯಗಳನ್ನು ಹೊಂದಿರುವ ಅರ್ಹ ಅಭ್ಯರ್ಥಿಗಳನ್ನು ಈ ಉದ್ಯೋಗ ಮೇಳದಲ್ಲಿ ಆಯ್ಕೆ ಮಾಡಲಾಗುವುದು. ಸುವರ್ಣಾವಕಾಶವನ್ನು ಯುವ ಜನತೆ ಸದುಪಯೋಗಪಡಿಸಿಕೊಳ್ಳಬೇಕೆಂದು ಕೋರಿದರು.
ಸಂತ ಜೋಸೆಫರ ಕಾಲೇಜು ಹಾಸನ್ ಇಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ಸುಮಾರು ಹದಿನೆರಡು ಕಂಪನಿಗಳು ಈ ಆ, ಉದ್ಯೋಗ ಆ, ಮೇಳದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅವರು ಬೆಂಗಳೂರಿನಿಂದ ಬರ್ತಾ ಇದ್ದಾರೆ, ಹಾಸನದಿಂದ ಕೂಡ ಬಂದು ಬರ್ತಾ ಇದ್ದಾರೆ. ಐದು ಕಂಪನಿಗಳು ಇಲ್ಲಿ ಹಾಸನಲ್ಲಿ ತಮಗೆ ಆ, ತಮ್ಮ ತಮ್ಮ ಕಚೇರಿಗಳಲ್ಲಿ ಕೆಲಸ ಮಾಡಲು ಸಿದ್ಧರಾಗಿದ್ದಾರೆ ಮತ್ತು ಇತರ ಆ, ಆ, ಏಳು ಕಂಪನಿಗಳು ಆ, ಬೆಂಗಳೂರಲ್ಲಿ ಕೆ- ಅಲ್ಲಿ ಕೆಲಸ ಕೊಡಲು ತಯಾರಿದ್ದಾರೆ. ಅವು ಯಾವ- ಯಾವ- ಯಾವುದಂದ್ರೆ Apollo pharmacy, K to L Techno, Omega Health, E Z Y, Magical Business Solutions, Quess Corp, Matured Career Connect, Muthoot Finance, I Process, B S S Micro Finance, Flipkart, ಅದು ಮಲೂರಲ್ಲಿ ದೊಡ್ಡ ಸೆಂಟರ್ ಇದೆ ಅವರದು, ಮತ್ತು ಕೊನೆಯದಾಗಿ ನೋ ಬ್ರೋಕರ್. ಹಾಗೆ ಹನ್ನೆರಡು ಕಂಪನಿಗಳಿವೆ. ಅದೇ ರೀತಿ
ಕಾಲೇಜಿನ ಕನ್ನಡ ವಿಭಾಗದ ಮುಖ್ಯಸ್ಥ ರಂಗೇಗೌಡ ಬೃಹತ್ ಉದ್ಯೋಗ ಮೇಳಕ್ಕೆ ಭಾಗವಹಿಸುವ ವಿವಿಧ ಕಂಪನಿಗಳಾದ ಅಪೋಲೋ ಫಾರ್ಮಸಿ, ಕೆ ಹನ್ನೆರಡು techno service, Muthoot finance, EY job convention, magical business solutions, course cup, matured career connect, I process, B S S micro finance, no broker, Flipkart ಭಾಗವಹಿಸಲಿದೆ ಎಂದರು. ಹೆಚ್ಚಿನ ಮಾಹಿತಿಗಾಗಿ ಹಾಗೂ ನೋಂದಣಿಗಾಗಿ ಮೊಬೈಲ್ ಸಂಖ್ಯೆ eight nine zero four zero four six eight one nine, ಎಂಟು ಒಂಬತ್ತು ಸೊನ್ನೆ ನಾಲ್ಕು ಸೊನ್ನೆ ನಾಲ್ಕು ಆರು ಎಂಟು ಒಂದು ಒಂಬತ್ತು ಹಾಗೂ seven six seven six five four five four four eight, ಏಳು ಆರು ಏಳು ಆರು ಐದು ನಾಲ್ಕು ಐದು ನಾಲ್ಕು ನಾಲ್ಕು ಎಂಟು ಸಂಪರ್ಕಿಸಬಹುದಾಗಿದೆ ಎಂದರು.
ಕೊಡ್ತಾ ಇದ್ದೀವಿ. ಈ ಹದಿನಾರು, ಹದಿನೇಳು ಮತ್ತು ಹದಿನೆಂಟನೇ ತಾರೀಕು ಜುಲೈ ನಮ್ಮ ಕಾಲೇಜಿನಲ್ಲಿ ಹಾಸನದ ಎಲ್ಲ ಯುವಕ ಯುವತಿಯರಿಗೆ, ಪದವೀಧರರಿಗೆ ಹಾಗೂ I T I, diploma ಪದವೀಧರರಿಗೆ ಒಂದು ಬೃಹತ್ ಉದ್ಯೋಗ ಮೇಳವನ್ನು ಆಯೋಜಿಸ್ ಆಯೋಜನೆ ಮಾಡ್ತಾ ಇದ್ದೀವಿ. ಇವು ಸಂಪೂರ್ಣ ಕೌಶಲ್ಯ ಆಧಾರಿತವಾಗಿರುತ್ತೆ. ತಮಗೆಲ್ಲ ಗೊತ್ತಿದೆ, ಸರ್ವಜ್ಞನ ಒಂದು ವಚನವನ್ನ ಇಲ್ಲಿ ನಾವು ಉಲ್ಲೇಖಿಸಬಹುದು ಅಂತ ಭಾವಿಸ್ತೀನಿ. ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಹಳಿಲ್ಲ, ಬಲ್ಲವರಿದ್ದು ಬಲ್ಲಿದರಿಲ್ಲ, ಕೌಶಲ್ಯ ಎಲ್ಲರಿಗಿಲ್ಲ ಸರ್ವಜ್ಞ. ಸರ್ವಜ್ಞನ ಮಾತಂತೆ ಕೌಶಲ್ಯ ಅನ್ನೋದು ಬಹಳ ಮುಖ್ಯ. ಬಹಳ ಹಿಂದಿನ ಕಾಲದಲ್ಲಿ.
ಉದ್ಯೋಗಂ ಪುರುಷ ಲಕ್ಷಣಂ ಅಂತ ಇತ್ತು. ಆದರೆ ಇವತ್ತಿನ ಪ್ರಸ್ತುತ ಜಗತ್ತಿನಲ್ಲಿ ಉದ್ಯೋಗಂ ಸರ್ವ ಲಕ್ಷಣಂ ಅನ್ನುವಂತಹ ನಿಟ್ಟಿನಲ್ಲಿ ಯುವಕ ಮತ್ತು ಯುವತಿಯರಿಗೆ ನಮ್ಮ ಕಾಲೇಜಿನ ವತಿಯಿಂದ ಈ ಉದ್ಯೋಗ ಮೇಳದಲ್ಲಿ ಉಚಿತವಾಗಿ, ಸಂಪೂರ್ಣ ಉಚಿತವಾಗಿ, ಯಾವುದೇ ಶುಲ್ಕವಿಲ್ಲದೆ ನಾವು ಉದ್ಯೋಗವನ್ನ ಅರಸಿ ಬಂದಂತಹ ಯುವಕ ಯುವತಿಯರಿಗೆ ಒಂದು ಉದ್ಯೋಗಕ್ಕೆ ಕಾರ್ಯಾಗಾರಗಳನ್ನ ಎರಡು ದಿನ ನಾವು ನಡೆಸ್ತಾ ಇದ್ದೇವೆ. ಆ ಕಾರ್ಯಾಗಾರದ ಉದ್ದೇಶ ಇಷ್ಟೇ. ಹದಿನೆಂಟನೇ ತಾರೀಕು ನಮಗೆ ಬೃಹತ್ ಉದ್ಯೋಗ ಮೇಳ ಚಾಲನೆ ಆಗ್ತದೆ. ಹದಿನಾರು ಮತ್ತು ಹದಿನೇಳನೇ ತಾರೀಕು ಉದ್ಯೋಗಕ್ಕೆ ಬೇಕಾದಂತಹ ಸಿದ್ಧತೆಗಳನ್ನ, ಕೌಶಲ್ಯಗಳನ್ನ ಅನೇಕ ಕಂಪನಿಗಳು ಬರ್ತವೆ. ಆ ಕಂಪನಿಗಳ ಬಗ್ಗೆ ನಮ್ಮ ಫಾದರ್ ಅವರು ವಿವರಣೆಯನ್ನ ನೀಡ್ತಾರೆ. ಆ ಕಂಪನಿಗಳು
ಪತ್ರಿಕಾಗೋಷ್ಠಿಯಲ್ಲಿ ಕಾಲೇಜಿನ ಉಪಪ್ರಾಂಶುಪಾಲ ಪ್ರದೀಪ್, ಗ್ರಂಥಪಾಲಕಿ ಶಶಿಕಲಾ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.